ವಸಂತ ಋತುವಿನ ಆಗಮನವೆಂದ್ರೆ ಅದು ಮಾವಿನದ್ದೇ ಸಂಭ್ರಮ ಕಾಲ ಅಂತಾನೆ ಹೇಳ್ಬೋದು. ವರ್ಷ ಆರಂಭದಲ್ಲಿ ಆರಂಭವಾಗುವ ಮಾವಿನ ಕಾಲ ಬಂತೆಂದ್ರೆ ಮಾವಿನ ಪ್ರಿಯರಿಗೆ ಹಬ್ಬವೋ ಹಬ್ಬ. ಹಣ್ಣುಗಳ ರಾಜ ಎಂದೇ ಕರೆಯಲ್ಪಡುವ ಮಾವಿನ ರುಚಿ ಯಾರನ್ನ ತಾನೇ ಸೆಳೆಯಲ್ಲ ಹೇಳಿ? ಮಾವಿನ ಹಣ್ಣಿನ ವಿಶಿಷ್ಟ ಪರಿಮಳ ಮತ್ತದರ ವಿಶೇಷ ರುಚಿ ಅತ್ಯದ್ಭುತ. ಅಂತಹ ಮಾವಿನಕಾಯಿ ಹಾಗೂ ಹಣ್ಣಿನಿಂದ ತಯಾರಿಸಿದ ತರೇವಾರಿ ಖಾದ್ಯಗಳನ್ನ ಸವಿಯೋದು ಅಂದ್ರೆ ವಾವ್, ಅದರ ಮಜಾನೇ ಬೇರೆ. ಇಂತಹದ್ದೊಂದು ಮಾವು ಮೇಳವನ್ನ ಕಾಫಿನಾಡು ಚಿಕ್ಕಮಗಳೂರಿನ Commune 18ನಲ್ಲಿ ಐಶ್ವರ್ಯ ಮತ್ತವರ ತಂಡ ಆಯೋಜನೆ ಮಾಡಿತು. ಮಾವು ಪ್ರಿಯರಿಗಾಗಿ ಆಯೋಜಿಸಿದ್ದ ಈ ಮಾವು ಮೇಳದಲ್ಲಿ ಮಾವಿನಿಂದ ತಯಾರಿಸಿದ 20ಕ್ಕೂ ಅಧಿಕ ಬಗೆಯ ವಿಧ ವಿಧ ಖಾದ್ಯಗಳು ಆಹಾರ ಪ್ರಿಯರನ್ನ ಆಕರ್ಷಿಸಿದ್ರೆ, ದೊಡ್ಡವರಿಂದ ಪುಟಾಣಿಗಳವರೆಗೆ ಮೇಳದಲ್ಲಿ ಭಾಗವಹಿಸಿ ಮಾವಿನಿಂದ ತಯಾರಿಸಿದ ಖಾದ್ಯಗಳನ್ನ ಸವಿಯುತ್ತಾ ಸಖತ್ತಾಗಿ ಎಂಜಾಯ್ ಮಾಡಿದ್ರು.
ಇವತ್ತು ಚಿಕ್ಕಮಂಗ್ಳೂರಲ್ಲಿ ಮಾವಿನ ಹಣ್ಣಿನ ಖಾದ್ಯ ಐಶ್ವರ್ಯ ಅಂಡ್ ಕಮ್ಯುನಿಟಿಯಿಂದ ಮಾಡಿದ್ರು. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು, ಎಲ್ಲದನ್ನು ಟೇಸ್ಟ್ ಮಾಡಿದ್ವಿ. ಬೆಂಗಳೂರಲ್ಲೆಲ್ಲ ಮಾವಿನ ಹಣ್ಣಿನ ಖಾದ್ಯದ ಬಗ್ಗೆ ಮಾತ್ರ ನಾವು ನೋಡ್ತಾ ಇದ್ವಿ. ನಮ್ಮ ಚಿಕ್ಕಮಂಗ್ಳೂರಲ್ಲೂ ಈ ಥರ ಮಾಡಿದ್ದು ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಈ ಥರ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಎಲ್ಲ ಥರ ಈ ಥರ ಪ್ರೋಗ್ರಾಮ್ ಮಾಡಬೇಕು, ಅದನ್ನ ಜನ ಬಂದು ಸವಿಬೇಕು. ಪ್ರಕೃತಿ ಮಧ್ಯೆ ಈ ಥರ ಪ್ರೋಗ್ರಾಮ್ ನಾನು ಆ್ಯಕ್ಚುಲಿ ಖುಷಿ ಆಯ್ತು ಈ ಪ್ರೋಗ್ರಾಮಿಗೆ ಬಂದು. ಮತ್ತೆ ಎಲ್ಲ ಖಾದ್ಯನೂ ಚೆನ್ನಾಗಿತ್ತು, ಟೇಸ್ಟ್ ಮಾಡಿದ್ವಿ. ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳ್ತಾ ಇದ್ದೀನಿ.
ಹಾಯ್, ನನ್ನ ಹೆಸರು ಮಾನಸ ಅಂತ, ಚಿಕ್ಕಮಂಗ್ಳೂರಿಂದ ಬಂದಿದ್ದೀನಿ. ಇಲ್ಲಿ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಮ್ಯಾಂಗೋ ಮೇಳ ನಡೀತಾ ಇದೆ. ಸೊ ಎಲ್ಲರೂ ವಿಸಿಟ್ ಮಾಡಿ. ಬೆಂಗಳೂರು ಸೈಡಲ್ಲೆಲ್ಲ ಮ್ಯಾಂಗೋ ಮೇಳ ನಡೀತಾ ಇದೆ, ಇಲ್ಲಿಂದ ಅಲ್ಲಿಗೆ ಎಲ್ಲರೂ ಹೋಗ್ತೀರಾ. ಇಲ್ಲೇ ತುಂಬಾ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಇಲ್ಲಿ ವಿಸಿಟ್ ಮಾಡಿ. ಟೇಸ್ಟ್ ವೈಸ್ ಎಲ್ಲ ಫುಡ್ ಎಲ್ಲ ತುಂಬಾ ಚೆನ್ನಾಗಿದೆ. ಐಶ್ವರ್ಯ ಮತ್ತು ಕಮ್ಯುನಿಟಿ ಅವರಿಗೆ ತುಂಬಾ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು 3 ವರ್ಷದಿಂದ ನಡೀತಾ ಇದೆ ಅಂತೆ, ಬಟ್ ನಮಗೆ ಇದು ಗೊತ್ತಿಲ್ಲ. ಸೊ ಪ್ಲೀಸ್ ಎಲ್ಲರೂ ವಿಸಿಟ್ ಮಾಡಿ, ಟೇಸ್ಟ್ ನೋಡಿ friends.
This is first time in my lifetime I am having 20 plus varieties of mango food. The thanks to Commune 18 and Aishwarya and team, they have made that spectacular food, and we are very happy about the food taste, quality, hygiene, and the overall ambience is very good.
Actually, I like mango pitters. The taste, it was really amazing. I mean, this is a special family. We are gathering here and we all are enjoying the different varieties of mango food. Thank you.
Mango ಮೇಳ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. Commune 18 ಒಂದು ರೆಸಾರ್ಟ್ ಅವರು ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಎಲ್ಲ ಒಂದು ಅಚ್ಚುಕಟ್ಟಾಗಿತ್ತು. ಎಲ್ಲ ಮೀಲ್ಸ್ ಇರ್ಬೋದು, ಮ್ಯಾಂಗೋ ಪಿಕಲ್ಸ್ ಇರ್ಬೋದು, ವೆರೈಟಿ ವೆರೈಟಿ ಮ್ಯಾಂಗೋ ಡಿಶಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಮ್ಯಾಂಗೋ ಕಡುಬು ಇರ್ಬೋದು, ಬಟ್ ಒಟ್ಟಾರೆ ತುಂಬಾ ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವೆಲ್ಲ, ಫ್ಯಾಮಿಲಿ ಎಲ್ಲ, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು.
ಮ್ಯಾಂಗೋ ಮೇಳ ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ ನಾವು ಫ್ಯಾಮಿಲಿ ಎಲ್ಲ. ಮೀಲ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು.
ಮ್ಯಾಂಗೋ ಮೇಳ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಬಂದು ವಿಸಿಟ್ ಮಾಡಿ.
Thank you all.
Thank you. Holige, bonda, ಚಿತ್ರಾನ್ನ.
bonda, chitranna, ಒಂದು ಒಂದು.
ಒಂದು.
Yeah, I'm Geeta. This is Shubha and Kirti. We're all from Chikmagalur. Instagram, we came to know about the Mango Festival that is going to be held in Commune 18. So that's why we are here today. And since it's on a Sunday afternoon, it's easy for us to come and taste all the dishes. Really yum when some dishes were really new to us. And of course, I enjoyed the whole course of mango dishes. Yeah.
I think everything is very well organized. And I think my favorite dish is the bhaji, raw mango bhaji, and even the pickle. Pickle was amazing. I think throughout my meals, I've enjoyed the pickle in bits and pieces.
I loved it the most.
Yeah. In general, ಎಲ್ಲ ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. Very nice.
It's a nice gathering of sweetness and bit sourness also. So my favorite dish was holige. It is really yum <laughs> and <laughs> we really enjoyed today.
ಎಲ್ಲ ಸೂಪರ್ ಆಗಿತ್ತು. ಮತ್ತೆ ಎಲ್ಲ ಸೂಪರ್ ಆಗಿತ್ತು. ಮತ್ತೆ ಮ್ಯಾಂಗೋ ಒಬ್ಬಿಟ್ಟು ಚೆನ್ನಾಗಿತ್ತು. ಮ್ಯಾಂಗೋ ಇದೆಲ್ಲ ಚೆನ್ನಾಗಿತ್ತು. ಮಾವಿನ ಹಣ್ಣ ತಿಂದಿಲ್ಲ ಅನ್ನಂಗ್ ಚೆನ್ನಾಗಿತ್ತು. ಫುಲ್ ಎಲ್ಲ ಚೆನ್ನಾಗಿತ್ತು.
ಉಪ್ಪಿನಕಾಯಿ,
ಮ್ಯಾಂಗೋ ಉಪ್ಪಿನಕಾಯಿನೂ ಚೆನ್ನಾಗಿತ್ತು.
ಕೇಕು.
ಕೇಕು ಚೆನ್ನಾಗಿತ್ತು. ಮ್ಯಾಂಗೋ ಚಿತ್ರಾನ್ನನೂ ಚೆನ್ನಾಗಿತ್ತು.
ಕೇಸರಿ ಬಾತು.
ಕೇಸರಿ ಬಾತು ಚೆನ್ನಾಗಿತ್ತು.
ಪ್ರತಿ ವರ್ಷದಂತೆ ಈ ವರ್ಷವೂ Commune 18ನಲ್ಲಿ ಮಾವಿನ ಮೇಳ ಆಯೋಜಿಸಿದ್ದು, ಕೂಲ್ ಅಂಡ್ ಗ್ರೀನ್ ಕ್ಲೈಮೇಟ್ನ ನಡುವೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂತು ಮಾವಿನ ಭೋಜನ ಸವಿದ ಗ್ರಾಹಕರು ಸಂತಸ ವ್ಯಕ್ತಪಡಿಸಿ ಆಯೋಜಕರಿಗೆ ಧನ್ಯವಾದ ತಿಳಿಸಿದ್ರು. ಅಲ್ಪ ಅವಧಿಯಲ್ಲಿ ಅತ್ಯುತ್ತಮ ರೆಸ್ಪಾನ್ಸ್ ದೊರೆತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ದೊಡ್ಡದಾಗಿ ಮಾವು ಮೇಳವನ್ನ ಆಯೋಜಿಸುವ ಮೂಲಕ ನಮ್ಮ ಕಾಫಿನಾಡಿನ ಜನತೆಗೂ ಸಹ ಮಾವಿನ ಖಾದ್ಯಗಳನ್ನ ಉಣಬಡಿಸುವುದಾಗಿ ಆಯೋಜಕರು ಸಂತಸ ವ್ಯಕ್ತಪಡಿಸಿದ್ರು.
ಸೊ Commune 18 ಚಿಕ್ಕಮಂಗ್ಳೂರಲ್ಲಿ ಕಡೂರ್ ರಸ್ತೆ ಕಡೆ ಬರುತ್ತೆ. And it's been 2-3 years ನಾವು ಸ್ಟಾರ್ಟ್ ಮಾಡಿ. ಅಂಡ್ ಮ್ಯಾಂಗೋ ಮೇಳ ಏನಂತ ಹೇಳಿದ್ರೆ, ಬೆಂಗಳೂರಲ್ಲಿ ತುಂಬಾ ಜನ ಫ್ರೆಂಡ್ಸ್ ನನಗೆ ರೀಲ್ಸ್ ಕಳಿಸ್ತಿದ್ರು, ಈ ತರ ಮ್ಯಾಂಗೋ ಮೇಳ ಅಂತ ಒಂದು ನಡೀತಾ ಇದೆ ಅಂತ. So one inspiration is from Bangalore and other parts of Bangalore. So mango mela, it was more like an experiment, ಯಾಕಂದ್ರೆ I didn't know how people will respond. Chikmagalur ಅವ್ರು ಹೆಂಗ್ ರೆಸ್ಪಾಂಡ್ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ. So had a limited slot of 70, but more than 150 enquiries ಬಂದಿದೆ.
ತುಂಬಾ ಜನ ವಾಪಸ್ ಹೋಗಿದ್ದಾರೆ, ಬಟ್ ನನಗೆ ಇಲ್ಲಿರೋರು ಕಂಫರ್ಟಬಲ್ ಆಗಿರ್ಬೇಕು ಅಂತ 70 ಸ್ಲಾಟ್ಸ್ ಗೆ ಲಿಮಿಟ್ ಮಾಡಿದೀವಿ. And if you just have to call and you have to book it to that number. Yeah, people really love. ತುಂಬಾ ಇವೆಂಟ್ಸ್ ಮಾಡ್ತಾ ಇರ್ತೀವಿ Commune 18 ಅಲ್ಲಿ. ಮತ್ತೆ ಮ್ಯಾಂಗೋ ಮೇಳ for the first time people really loved it. ಎಲ್ಲ ಡಿಶಸ್ ತುಂಬಾ ಚೆನ್ನಾಗಿದೆ ಅಂತ ರಿವ್ಯೂಸ್ ಬಂದಿದೆ. So even he's recorded couple of reviews. People genuinely like the dishes. So 20 plus mango varieties plan ಮಾಡಿದೀವಿ. In fact, I wanted to do more, but just for an experiment 20 plus varieties ಇತ್ತು. ಮ್ಯಾಂಗೋ ಅಕ್ಕಿ ರೊಟ್ಟಿ, ಮ್ಯಾಂಗೋ ಒಬ್ಬಟ್ಟು, mango payasa, mango kheer, mango cakes, a lot of varieties were there. Yes, definitely ನಾವು ಇದನ್ನ ದೊಡ್ಡ ಸ್ಕೇಲ್ ಅಲ್ಲಿ ಮಾಡಕ್ಕೆ ತುಂಬಾ we are really interested. ಇವಾಗ ಸಣ್ಣದಾಗಿ ಒಂದು ಸ್ಮಾಲ್ ಸ್ಕೇಲ್ ಅಲ್ಲಿ ಒಂದು 70 ಮೆಂಬರ್ ಜೊತೆ ಮಾಡಿದ್ವಿ, but everybody really enjoyed. Family ಸಮೇತ ಬಂದು ಎಂಜಾಯ್ ಮಾಡಿ ಹೋಗಿದ್ದಾರೆ. So if Chikmagalur people support, I am definitely open for doing it really big. So ಇದು ನೆಕ್ಸ್ಟ್ ವೀಕೆಂಡ್ ಪ್ಲಾನ್ ಮಾಡ್ತಾ ಇದೀವಿ, because response ತುಂಬಾ ಚೆನ್ನಾಗಿತ್ತು, ತುಂಬಾ ಜನ ವಾಪಸ್ ಹೋಗ್ತಾ ಇದ್ದಾರೆ ಬಂದು. So I want to do it in the next weekend also. Booking is very easy. ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಹಾಕ್ತಾ ಇರ್ತೀವಿ, Commune 18 ಪೇಜ್ ಅಲ್ಲಿ every day will be giving updates about it. ನೀವು ಜಸ್ಟ್ ಅಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸ್ಲಾಟ್ ಅವೈಲೇಬಲ್ ಇದ್ರೆ they will give it for you. Per person ₹499 charge ಮಾಡ್ತಾ ಇದ್ದೀವಿ. 20 plus varieties of food ಇರುತ್ತೆ. ಸೊ ಫಾರ್ ನಾವು ನೆಕ್ಸ್ಟ್ ವೀಕೆಂಡ್ ಮಾಡೋಣ ಅಂತ ಒಂದು ಪ್ಲಾನ್ ಇದೆ. ಬೆಂಗಳೂರಲ್ಲಿ ತುಂಬಾ ತರದ ಎಕ್ಸ್ಪೀರಿಯನ್ಸಸ್, ಇವೆಂಟ್ಸ್ ಎಲ್ಲ ನಡೀತಾ ಇರುತ್ತೆ, ಚಿಕ್ಕಮಂಗ್ಳೂರಲ್ಲಿ ಕಡಿಮೆ. So my intention is to get a lot of experiences to Chikmagalur. So couple of events plan ಮಾಡಿದೀವಿ. I am really excited to host a lot of events at Commune 18.
ಒಟ್ಟಾರೆಯಾಗಿ ಚಿಕ್ಕಮಗಳೂರಿನ Commune 18ನಲ್ಲಿ ನಡೆದ ಮಾವು ಮೇಳದಲ್ಲಿ ಮಾವಿನ ಖಾದ್ಯಗಳ ಪರಿಮಳ ಒಂದೆಡೆಯಾದ್ರೆ ಮತ್ತೊಂದೆಡೆ ಮಾವಿನ ತಿನಿಸುಗಳ ರುಚಿ ಸವಿದ ಮಂದಿ ಸಂತಸ ವ್ಯಕ್ತಪಡಿಸಿದ್ರು.
Isiri Today, voice of democracy.